ನಿಮ್ಮ ಲಿವರ್ ಮತ್ತೆ stomach very very important organ. ಅವರಿಬ್ರೆ ಎಲ್ಲರನ್ನೂ ವಾಸಿ ಮಾಡೋದು, ಅವರಿಬ್ರೆ ಎಲ್ಲರನ್ನೂ ಕೆಡ್ಸೋದು. ಲಂಗ್ಸ್ ಕೋಲ್ಡ್ ಆಗಿದೆ ಅನ್ಕೊಳ್ಳಿ, ಏನ್ ಮಾಡ್ತೀವಿ? ಬಿಸಿ ಮಾಡ್ಬೇಕು ಅದನ್ನ. ಬಿಸಿ ಮಾಡೋ ಸಿಂ ವೆರಿ ಸಿಂಪಲ್. ಏನಾದ್ರು ಸ್ವಲ್ಪ ಅಮೃತಾಂಜನ್, ಮೆಂಥೋಪ್ಲಸ್, ವಿಕ್ಸ್ ಇರುತ್ತಲ್ವಾ, ಆ ಲಂಗ್ ರಿಫ್ಲೆಕ್ಸಿಗೆ ಹಚ್ಬಿಟ್ರೆ ಸಾಕು, ಕ್ಲಿಯರ್. ಕೆಲವ್ರು ಹೇಳ್ತಾರೆ, ಸರ್ ನೀವು ಹೇಳ್ದಂಗೆ ವಿಕ್ಸ್ ಹಚ್ಚಿದೆ ಸರ್, ಒಂದೆರಡು ದಿನ ಕಡಿಮೆ ಇತ್ತು ಮತ್ತೆ ಬಂತೆ ಸರ್ ಅಂತಾರೆ. ಯಾಕೆ ಅಂತಂದ್ರೆ ಲಂಗ್ಸ್ ಕೆಲಸ ಬಂದ್ಬಿಟ್ಟು ಕಫನ ಸ್ಟೋರ್ ಮಾಡೋದು, ಕಫನ ಕ್ರಿಯೇಟ್ ಮಾಡಲ್ಲ. ನೀವು ಇಲ್ಲಿ ಏನಾದ್ರೂ ವಿಕ್ಸ್ ಹಚ್ಚಿದ್ರಿ, ಇಲ್ಲ ಹಸಿ ಶುಂಠಿ, ಇಲ್ಲ ಪೆಪ್ಪರು, ಬಿಸಿಯಾಗಿರ್ತಕ್ಕಂಥ ಖಾರವಾಗಿರ್ತಕ್ಕಂಥ ಆಹಾರ ಪದಾರ್ಥ ಯಾವ್ದಾದ್ರು ಕಟ್ಟಿದ್ರಿ ಟೇಪಿಂದ ಅಂತಂದ್ರೆ ಬಿಸಿ ಮಾಡುತ್ತೆ, no doubt it wond works wonderful. ಅಲ್ಲಿರೋ ಕಫನ ಕರಗಿಸುತ್ತೆ, ಕರಗಿಸ್ಬಿಟ್ಟು ಅದನ್ನ ಆಚೆ ಹಾಕುತ್ತೆ. ಬಟ್ ಆ ಕಫ ಕ್ರಿಯೇಟ್ ಆಗೋದೆಲ್ಲಿ? ವಿಕ್ಸ್ ಹಾಕ್ತೀರಾ, ದೊಡ್ಡ ಪತ್ರೆ ಕಟ್ತೀರಾ, ಶುಂಠಿ ಕಟ್ತೀರಾ, ಹೋಗುತ್ತೆ ಮತ್ತೆ ಬರುತ್ತೆ, ಹೋಗುತ್ತೆ ಮತ್ತೆ ಬರುತ್ತೆ. ಯಾಕಾಗಿ? ಲಂಗ್ಸ್ ಅಲ್ಲಿ ಕಫ ಉತ್ಪತ್ತಿ ಆಗಲ್ಲ ಒಂದ್ ತಿಳ್ಕೊಳ್ಳಿ. ಮತ್ತೆ ಏನಾಗುತ್ತೆ? ಲಂಗ್ಸ್ ಅಲ್ಲಿ ಕಫ ಸ್ಟೋರ್ ಆಗುತ್ತೆ ಅಷ್ಟೆ, ಉತ್ಪತ್ತಿ ಆಗೋದು ನಿಮ್ಮ ಹೊಟ್ಟೆಲಿ ಆಹಾರ ಪದಾರ್ಥಗಳಿಂದ. ಕಫ ಕ್ರಿಯೇಟ್ ಆಗ್ಬೇಕಂದ್ರೆ ಅದೊಂದು ಮೆಟೀರಿಯಲ್ ಅಲ್ವಾ, it's A mass. ಅದೆಲ್ಲಿಂದ ಬರುತ್ತೆ? ಊಟದಿಂದಾನೇ ಬರಬೇಕು. ಸೊ ಆ ಊಟದಲ್ಲಿ ಏನಿರುತ್ತೆ ಕಫ ಕ್ರಿಯೇಟ್ ಮಾಡೋಂಥದ್ದು? ವೆರಿ ಸಿಂಪಲ್, ನೀವು ಕೊಡೋ ಊಟ ಗ್ರೀಸಿ ಆಗಿರುತ್ತೆ, ಜಿಡ್ಡಿನಿಂದ ಕೂಡಿರುತ್ತೆ, ಇಲ್ಲ ತಂಪಾಗಿರುತ್ತೆ, ಇಲ್ಲ ಸಿಹಿಯಾಗಿರುತ್ತೆ. ಈ ಮೂರೇ ಕಾರಣ: ಜಿಡ್ಡಿನಿಂದ ಕೂಡಿರೋದು, ತಂಪಾಗಿರೋದು, ಇಲ್ಲ ಸಿಹಿಯಾಗಿರೋದು. ಇಲ್ಲ ಸರ್ ನಾನು ಈ ಮೂರು ಕೊಡಲ್ಲ ಸರ್ ಅಂತಾರೆ ಕೆಲವರು. ಓಕೆ, ಈ ಮೂರು ಕೊಟ್ಟಿಲ್ಲ ಅಂದ್ರೆ ನಾಲ್ಕನೇ ಕಾರಣ ಎನ್ವೈರ್ಮೆಂಟ್ ಕೋಲ್ಡ್ ಅಟ್ಯಾಕ್ ಮಾಡಿರುತ್ತೆ. ತುಂಬಾ ಹೊತ್ತು ಮಗು ತಣ್ಣೀರಲ್ಲಿ ಆಟ ಆಡೋದು, ಮಳೆಯಲ್ಲಿ ನೆನೆಯೋದು, ಶೀತಕ್ಕೆ ಕಿವಿ ಕಟ್ಕೊಂಡಂಗೆ ಆಚೆ ಹೋಗೋದು. ಬಟ್ ಹತ್ತರಲ್ಲಿ ಎಂಟು ಜನಕ್ಕೆ ಮೂರಲ್ಲೇ ಒಂದು ಕಾರಣ, ತಂಪಾಗಿರೋದು, ಜಿಡ್ಡಿಂದಿರೋದು, ಸಿಹಿ ಇರೋದು. ಎಲ್ಲೋ ಒಬ್ರು ಹತ್ತರಲ್ಲಿ ಒಬ್ಬರು ಇಬ್ಬರಿಗೆ ಎಕ್ಸ್ಟರ್ನಲ್, ಈ ಚಳಿಗಾಲ ಸ್ಟಾರ್ಟ್ ಆಗತ್ತಲ್ವ, ಎಕ್ಸ್ಟರ್ನಲ್ ಕೋಲ್ಡ್ ಅಟ್ಯಾಕ್ ಆಗತ್ತೆ. ಸೊ ಇಂಥವ್ರಿಗೆ ನೀವು ಲಂಗ್ಸಿಗೊಂದೇ ಟ್ರೀಟ್ಮೆಂಟ್ ಕೊಟ್ರೆ ಅರ್ಧ ರಿಸಲ್ಟ್ ಬರುತ್ತೆ, ಹೋಗುತ್ತೆ ಮತ್ತೆ ಬರುತ್ತೆ. ಮತ್ತೆ ಬರಬಾರ್ದು ಅಂತಂದ್ರೆ ಕಫ ಕ್ರಿಯೇಟ್ ಆಗ್ಬಾರ್ದು. ಕಫ ಕ್ರಿಯೇಟ್ ಆಗ್ಬಾರ್ದು ಅಂದ್ರೆ ಎರಡು ಕೆಲಸ ಮಾಡಿ. ಮೊದಲನೇದು, ತಂಪಾಗಿರೋದು, ಸಿಹಿಯಾಗಿರೋದು, ಜಿಡ್ಡಿನಿಂದ ಆಹಾರ ಕೊಡಬೇಡಿ. ಎಲ್ಲಿವರೆಗೂ ಕೊಡಬಾರ್ದಂದ್ರೆ ನಿಮ್ಮ ಸ್ಟಮಕ್ ಮತ್ತೆ ಸ್ಪ್ಲೀನ್ ಬಿಸಿ ಆಗೋವರೆಗೂ. ನಿಮ್ಮ ಹೊಟ್ಟೆ ಜಠರಾಗ್ನಿ ದಗ ದಗ ಅಂತ ಉರಿತಿದ್ರೆ ನೀವೇನನ್ನ ಹಾಕಿ ಸುಟ್ಟು ಭಸ್ಮ ಆಗ್ಬಿಡ್ತೈತೆ. ಜಠರಾಗ್ನಿ ಕಮ್ಮಿ ಇತ್ತಂದ್ರೆ ಚೂರು ಬಾಳೆಹಣ್ಣು ತಿಂದ್ರೆ ಕಫ ಆಗತ್ತೆ, ಹಾಲು ಕುಡಿದ್ರೆ ಕಫ ಆಗುತ್ತೆ, ಸ್ವೀಟ್ ತಿಂದ್ರೆ ಕಫ ಆಗುತ್ತೆ, ಐಸ್ ಕ್ರೀಮ್ ತಿಂದ್ರೆ ಕಫ ಆಗುತ್ತೆ, ನೋಸ್ ಬ್ಲಾಕ್ ಆಗುತ್ತೆ, ಕೆಮ್ಮಾಗುತ್ತೆ. ಕೊಡಬೇಡಿ ಅಂತ ನಾನು ಹೇಳ್ತಾ ಇಲ್ಲ.
ಫಸ್ಟ್ ನಿಮ್ ಲಂಗ್ಸ್ನ ಸ್ಟ್ರೆಂಥನ್ ಮಾಡಿ. ಹೇಗ್ ಮಾಡೋದು? Very simple. Lung ರಿಫ್ಲೆಕ್ಸಿಗೆ ಹೇಗೆ ಬಿಸಿಯಾದ ಒಂದು ಇದನ್ನ ಪ್ರೆಷರ್ ಕೊಟ್ಟು ಅಲ್ಲೊಂದು ವಿಕ್ಸ್ ಹಚ್ಚುತ್ತೀರಾ, ಇಲ್ಲ ಒಂದು ಹಸಿ ಶುಂಠಿನ ಬೈಂಡ್ ಮಾಡ್ತೀರಾ. ಒಂದು ಐದು ಹತ್ತು ನಿಮಿಷ ಹಸಿ ಶುಂಠಿ ಮಾಡಿದ್ರೆ ಸಾಕು, ಕಫ ಕರಗಿಬಿಡುತ್ತೆ. ಬಟ್ ಕಫ ಕ್ರಿಯೇಟ್ ಆಗ್ಬಾರ್ದಂದ್ರೆ ಲಿವರು ಮತ್ತೆ ಲಂಗ್ಸ್ ಅಲ್ಲಿ ಬಿಸಿ ಇರ್ಬೇಕು. ಯಾಕಂದ್ರೆ ಅವೆರಡೇ ಜೀರ್ಣ ಮಾಡೋದು. ಜಠರಾಗ್ನಿ ಸ್ಟ್ರಾಂಗ್ ಇತ್ತು ಅನ್ಕೊಳ್ಳಿ, ಪ್ರೋಟೀನು ಕಾರ್ಬೋಹೈಡ್ರೇಟು ಜೀರ್ಣ ಆಗುತ್ತೆ. ಲಿವರ್ ಸ್ಟ್ರಾಂಗ್ ಇತ್ತು ಅನ್ಕೊಳ್ಳಿ, ನೀವು ತಿಂದಿರೋ ಎಣ್ಣೆ ಪದಾರ್ಥ ಜಿಡ್ಡಿನ ಅಂಶ ಜೀರ್ಣ ಆಗುತ್ತೆ. ಇಬ್ರಲ್ಲಿ ಒಬ್ರು ಫೇಲ್ ಆದ್ರೂನು ಅಮ್ಮ ಅವ್ರು ಬಂದು ಹೇಳ್ತಾರೆ, ನನ್ ಮಗ ಏನೋ ಸ್ವಲ್ಪ ಎಣ್ಣೆಲಿ ಕರ್ದಿದ್ ತಿಂದ ಸರ್, ಅವಾಗ್ಲಿಂದ ಗಂಟ್ಲು ಕಟ್ಟಿಬಿಟ್ಟಿದ್ದಾನೆ. ಮೊನ್ನೆ ಐಸ್ ಕ್ರೀಮ್ ತಿಂದ ಸರ್, ಅವಾಗಿಂದ ಕೋಲ್ಡ್ ಆಗ್ಬಿಟ್ಟಿದೆ ಹೇಳ್ತಾರಲ್ವಾ. ಸೊ ವೆರಿ ಸಿಂಪಲ್, ನಿಮ್ಮ ಲಿವರ್ ಮತ್ತೆ stomach it's very very important organs. ಯಾಕೆ ಅಂತಂದ್ರೆ ಅವರಿಬ್ರು ಎಲ್ಲರನ್ನೂ ವಾಸಿ ಮಾಡೋದು, ಅವರಿಬ್ರು ಎಲ್ರನ್ನೂ ಕೆಡ್ಸೋದು, ಎರಡು ಕೆಲಸ ಮಾಡ್ತಾರೆ ಅವರು.